K C E T second final ರಿಸಲ್ಟ್ಗಾಗಿ ಕಾಯ್ತಿರುವಂತಹ ಎಲ್ಲ ವಿದ್ಯಾರ್ಥಿಗಳಿಗೂ ಒಂದು ಬ್ಯಾಡ್ ನ್ಯೂಸ್. ಏಕೆ ಗೊತ್ತಾ? ಸಾಕಷ್ಟು ವಿದ್ಯಾರ್ಥಿಗಳು ಇವತ್ತು ವೇಟ್ ಮಾಡ್ತಾ ಇದ್ದೀರಾ, ಇವತ್ತು ಫೈನಲ್ ರಿಸಲ್ಟ್ ಏನಾದರೂ ಬರುತ್ತೆ ಅಂತ ತುಂಬ ವಿದ್ಯಾರ್ಥಿಗಳು ಕೂಡ ವೇಟ್ ಮಾಡ್ತಾ ಇದ್ರು. ನಿನ್ನೆ ವಿದ್ಯಾರ್ಥಿಗಳು ಫೋನ್ ಕಾಲ್ಗಳ ಮುಖಾಂತರ ಕರೆ ಮಾಡಿ ಕೇಳಿದ್ರು, ಇವತ್ತು ಇಪ್ಪತ್ತನೇ ತಾರೀಕು ಸಾಯಂಕಾಲ ಬಿಡುವುದಾಗಿ ಅವರು ತಿಳಿಸಿದ್ರು. ಆದರೆ ಇವಾಗ ಫೋನ್ ಮಾಡಿ ಕೇಳಿದರೆ ಇವತ್ತು ರಿಸಲ್ಟ್ ಬರ್ತಾ ಇಲ್ವಂತೆ. ಹಾಗಾಗಿ ಎಲ್ಲ ವಿದ್ಯಾರ್ಥಿಗಳು ಏನು ಕಾಯ್ತಾ ಇದ್ದೀರಾ ಫೈನಲ್ ರಿಸಲ್ಟು, ಸದ್ಯಕ್ಕೆ ಬಂದಿರುವ ಮಾಹಿತಿ ಪ್ರಕಾರ ನಾಳೆ ಇಪ್ಪತ್ತೊಂದನೇ ತಾರೀಕು ಸಾಯಂಕಾಲ ಈ ಒಂದು ರಿಸಲ್ಟನ್ನು ಬಿಡ್ತಾರೆ ಎಂಬ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇವತ್ತು ಸೆಕೆಂಡ್ ರೌಂಡ್ನ ಎಲ್ಲ ವಿದ್ಯಾರ್ಥಿಗಳ ಸೀಟು ಮತ್ತು ಕಾಲೇಜು ಹಂಚಿಕೆ ಕುರಿತಂತೆ ಎಲ್ಲವನ್ನು ರೆಡಿ ಮಾಡಿಕೊಂಡು ನಾಳೆ ಖಂಡಿತವಾಗ್ಲೂ ಈ ಒಂದು ರಿಸಲ್ಟ್ ಬರುತ್ತೆ ಅಂತ ಇವಾಗಲೇ ಒಂದು ಮಾಹಿತಿಯನ್ನು ನೀಡಿದ್ದಾರೆ. ಹಾಗಾಗಿ ಎಲ್ಲ ವಿದ್ಯಾರ್ಥಿಗಳು ಇವತ್ತು ಬರೋದಿಲ್ಲ ರಿಸಲ್ಟು, ನಾಳೆ ಖಂಡಿತವಾಗ್ಲೂ ಬರುತ್ತೆ ಅಂತಲೇ ಹೇಳ್ಬೋದು. ಅಲ್ಲಿವರೆಗೂ ಎಲ್ಲರೂ ಕೂಡ ವೇಟ್ ಮಾಡಿ. K C E T second ರಿಸಲ್ಟ್ಗೆ ಸಂಬಂಧಪಟ್ಟಂತೆ ಪ್ರತಿಯೊಂದು ಅಪ್ಡೇಟನ್ನು ಈ ಒಂದು ಚಾನಲಲ್ಲಿ ತಿಳಿಸ್ತಾ ಇರ್ತೀನಿ, ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪ್ರತಿಯೊಂದು ಅಪ್ಡೇಟ್ಸ್ ಅನ್ನೋಂಥದ್ದು ತಲುಪ್ತಾ ಇರುತ್ತೆ. Thank you.